ಈಚ ಕಡೆ ಗಂಗಾ ಅಕ್ಕು ಇಲ್ಲ, ಈಚ ಕಡೆ ನೀಲ ಅಕ್ಕು ಇಲ್ಲ, ಆ ಗೌರವ ಅಕ್ಕು ಇಲ್ಲ, ಓಣ್ಯಾಗ ಒಬ್ಬಕ್ಕೂ ಇಲ್ಲ. ಬೆಳಕಾತು ಕೈಯಾಗ ಕುರ್ಪಿ ತಗೊಂಡಾರ ಹೊಲಕ್ ಹೋಗೇ ಬಿಡ್ತಾರ. ಒಂದಿಟ್ಟು ಓಣ್ಯಾನ ಮಂದಿನ ಮಾತಾಡ್ಸ್ಬೇಕು ಮಟ್ಬೇಕು ಅನ್ನೋದ ಗೊತ್ತಿಲ್ಲ. ಇವತ್ ಬೆಳಗಿನ ಯಾರ ಜೊತೆ ಒಬ್ಬರ ಜೊತೆನೂ ಮಾತಾಡಿಲ್ಲ ಮಾರಾಯ. ಒಟ್ಟ ಕುಂದ್ರಾಕ ಆಗೋ ಸಮಾಧಾನ ಆಗೋತ. ಯಾರು ಒಬ್ರಾರ ಬಂದ್ ಕ್ಯಾಸ ಏನ್ವಾ ಸ್ವಾತ್ಯವ ಕುಂತೇನ, ಚಾ ಕುಡಿದೇನ, ಊಟ ಮಾಡಿದೇನ, ಹೆಂಗ ಏನಂತ ಒಂದ್ ಮಾತ್ರ ಕೇಳೋದ್ ಬೇಡ. ಯಾವ ಕೇಳೋದು ಒತ್ತಾಟಿರಲ್ಲ, ಅವ್ರ ಮಸರಿಸಿದ ಮ್ಯಾಗ ತೋರ್ಸಂಗಿಲ್ಲ. ನನಗ್ರ ಸಾಕಾಗೈತಿ, ಯಾರ ಜೋಡಿ ಮಾತಾಡ್ಲು ಯಾರ ಜೋಡಿ ಬಿಡ್ಲು ಅಂತ ಮನ್ಸಿಗೆ ಒಂಥರ ಅನ್ಸಾಯ್ತಿ. ಯಾವ ಒಂದರ ಬರೋದ್ ಬೇಡ. ಸ್ವಾದಿ ಎಡಿಗಳ ಸೋನಾರಿ ಎಡಿಗಳ ಇತ್ತಾಗೂ ಕಾಣುವಲ್ಲು ಇತ್ತಾಗೂ ಕಾಣುವಲ್ಲು.
ಅಯ್ಯೋ ಯಪ್ಪ, ಕಟ್ಟಿಗೆ ಕುಂತ ಬಿಟ್ಟಾಳು. ಆತು ಬಿಡ್, ನನ್ನ ಕಟ್ಟಿ ಏನು ಮಾಡೋದು?
ಅಯ್ಯ ಬಂತವ ನಮ್ ಸ್ವಾದಿಗೇಡಿ
ಚಾಲು ಆತು ಆಯ್ತದ.
ರೀ, ಇಲ್ ಬರ್ರಿ. ಎಲ್ಲಿ ಹೋಗಿದ್ರಿ ಇಟ್ಟತನ?
ನಿನ್ನ ಮಾತು ಕೇಳಿ ಕೇಳಿ ರಗಡ ಆಗ್ಯಾಟ. ಚಾದ ಅಂಗಡಿಯಾಗ ಹೋಗಿ ಚಾರ ಕೂಡ ಬರೋಣಂತ ಹೋಗಿನಿ.
ಒಂದ್ ಬೆಳಗಿಂದ ಯಾರ ಒಬ್ರು ಆಜು ಬಾಜುಕ್ನಾರ ಒಬ್ರು ಸಿಗೋಲ್ರ. ನೀವಾರ ಸಿಕ್ಕಿರಂಗಾರ ಏನಾರ ಹೊಟ್ಟೆ ಅಂದ್ ಬಾ ಮಾತಾಡಿನಂತಂದ್ರ ನೀವು ಸಿಗೋಲ್ರಿ. ಆದ್ರಿ ನಿಮ್ಗೆ ಒಂದ್ ಸ್ವಲ್ಪ ಬುದ್ಧಿ ಬುಕಾಲಿ ಹೆಂಗ ಏನಂದ್ ಅವ್ರು ಬೇಡ ನಿಮಗ. ನಾನ್ ಹೆಂಡ್ತಿ ಬೆಳಗ್ಗೆ ಎದ್ದತ್ತಿಲ್ಲೋ ಕುಂತತ್ತಿಲ್ಲೋ ಚಾ ಕುಡ್ದತ್ತಿಲ್ಲೋ ತಿಂದತ್ತಿಲ್ಲೋ ಹೆಂಗ ಏನಂತ ಒಂದಿನ ಕೇಳೋದು ಗೊತ್ತಾಗಲ್ಲ ನಿಮಗ.
ನೀವು ಊರನ್ನವ್ರ ನಿನ್ನ ಹಿಂತೇಲಿ ಬರ್ತೀರ, ನಿನ್ನ ಕಡತಕ್ಕ ಮುಚ್ಕೊಂಡು ಓಡೋ ಪಾಳೆ ಬಂದತಾವ ಪಾಪ.
ಹಂಗೇನಿಲ್ಲ ಹಂಗೇನಿಲ್ಲ, ಎಲ್ಲಾರು ಊರನ್ನವ್ರ ಏನಂತಾರ ಗೊತ್ತೈತಿ, ಸಾತಿ ಜೊತೆ ಒಂದ್ ಎರಡ್ ಮಾತ್ ಮಾತಾಡ್ರ ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ, ಸಮಾಧಾನ ಸಿಗ್ತೈತಿ ಅಂತಾರ. ನೀವೇನ್ ಹೇಳಾಕತ್ತಿದ್ರಿ ನನ್ ಬಗ್ಗೆ?
ನಿನ್ನೆ ನೀ ಮಾತಾಡಿ ಮಾತಾಡಿ ಒಪ್ಪಾರಿ ಕಿವ್ಯಾಗ ರಗತ್ ಬಂದತೆ. ಇನ್ನಾರ ಒಂದಿಟ್ಟು ಗಪ್ರವ ಒಂದಿಷ್ಟು ನೀರಾರ ತರೋ ಕುಡಿಯಾಕ ಬಾಯಾರ.
ತರ್ತೇನ್ ತಗೋರಿ, ನಾನ್ ಇಲ್ಲ ಅನ್ನತಿಲ್ ನಿಮಗ. ಕಿವ್ಯಾರ ರಗತ್ ಬಂದೈತಂತ ಹೇಳ್ತಿರ್ಲ, ಕರೆ ಮಾತಾಡಕಲ್ರಿ, ಸುಳ್ಳು ಸುಳ್ಳು ಮಾತಾಡಕ್ ಹೋಗ್ಬೇಡ್ರಿ ನೀವು.
ಕರೆ ಏನ ನೋಡಿರಿ, ಡಾಕ್ಟರ್ ತೋರಿಸ್ಕೊಂಬಂದನದ ಒಪ್ಪಾರಿ ಸೋರಾತಿತ್ತ. ಏನ್ ಮಾಡ್ತಿ?
ಅದ ಆಗೋತ್ ಬಿಡ್ರಿ, ಅದೆಲ್ಲ ಆಗೋತಕ. ಈಗ ಎಲ್ಲಿ ಹೋಗಿದ್ರಿ ತಿರ್ಗ್ಯಾರಕ್ ನೀವ? ಏನೇನ್ ಮಾಡ್ರಿ? ಚಾ ಕುಡ್ರಲ್ಲೋ ಅಲ್ಲಿ ಅಡ್ಡಾಡಕ್ ನನ್ ಗೊತ್ತೈತ್ ನೀವು ಹೋಟೆಲ್ ಹೋಗಿ ಚಾ ಕುಡ್ದು ಬಂದಿರ್ಬೇಕು ನೀವ. ಮತ್ ಬರೋ ಹಂಗ ಒಂದೆರಡು ಬಜ್ಜಿ ತಗೊಂಡ್ಬರ್ಬೇಕಲ್ಲ, ನಾನೇ ಬಜ್ಜಿ ಹೆಂಗ ಅಂತ ನೋಡ್ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗ.
ಹಾ ಮರ್ತೀನಿ ನೋಡ್, ನಾನ ಬಜ್ಜಿ ತರ್ಬೇಕಂತ ಮಾಡೀನಿ.
ಹಾ ಹಾ
ಆ ಅಂಗಡ್ಯಾ ನಾವು ಏನಂದ, ಮೆಣಸಿನ್ಕಾಯಿ ಭಾಳ ಕಡ್ಕದಾವ್ರಿ, ಒಯ್ಬ್ಯಾಡ್ರ ಅನ್ನಕತ್ತಾವ. ಅದಕ್ಕಾಗಿ ಬಿಟ್ಟು ಬನ್ನಿ.
ಮೆಣಸಿನಕಾಯಿ ತಗೋ ತಿಂತಿದ್ದು ತಗೊಂಬರೋದಿತ್ತು, ಅದಕ್ಕೇನಾಗ್ತಿತ್ತು? ಮೆಣಸಿನಕಾಯಿ ಒಂದೊಂದ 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 ತೆಗದ್ ಕೆಲ್ಸ ಗಬ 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 ತಿಂತಿದ್ವಿ, ನೀವು ತಗೊಂಬರೋದಿತ್ತ.
ಹಾ ತರ್ತು ನಾನ್ ನೀನು ಕೂಡಿ ಹೋಗುಣಂತ. ಬಜ್ಜಿ ಮಾಡವ ಏನ್ ನಿನ್ನ ಕಡ್ತಕ್ಕೇನು ಬಜ್ಜಿ ಮಾಡ್ತಾನೋ ಏನ್ ಬೋಂಡಾ ಬಜ್ಜಿ ಮಾಡ್ತಾನೋ ಆ ದೇವ್ರಿಗೆ ಬಲ್ಲ.
ನಿಮ್ಗೆ ಹೊಟ್ಟೆನ್ ಕಿಚ್ಚ ಏನಾರ ತಂದ್ ಕೊಟ್ರ ನಾನು ತಿಂದ್ ಕ್ಯಾಸ ಮತ್ ದಪ್ಪಗೆ ಪಾದ ಅಂತೇಳಿ. ಆದ್ರೂ ನಿಮ್ದು ಹೊಲಸು ಗುಣ ಬಾಳ ಐತ್ರಿ. ಒಂದ್ ದಿನ ನನಗ ಬಜ್ಜಿ ತಗೋ, ಚುನ್ಮರಿ ತಗೋ, ಅದನ್ ತಗೋ, ಇದನ್ ತಗೋ ಅಂತ ಒಂದ್ ದಿನ ಸಂತೆ ಏನ್ ತಂದ್ ಕೊಟ್ಟಿದ್ ಇಲ್ಲಿವರೆಗೆ ನೋಡೇ ಇಲ್ಲ ನಾನು. ಒಂದ್ ದಿನ ನಿಮ್ಗೆ ತರ್ಬೇಕಂತ ಅನ್ಸುದಿಲ್ಲ, ನನ್ನ ಹೆಂಡತಿಗೆ ಏನಾರ ತರ್ಬೇಕು ಮಟ್ಬೇಕು ಅಂತ ಏನ್ ಅನ್ಸಂಗಿಲ್ಲ ನಿಮ್ಗ?
ಯಪ್ಪ, ಈಕಂತೂ ನನಗೆ ನೀರ್ ತಂದು ಕೊಡುದಿಲ್ಲ. ನನಗೆ ನಾ ಸತ್ರು ಈಕೆನು ಹೋದ್ರು ಬಿಡುದಿಲ್ಲ. ನಾನೇ ಎದ್ ನೀರು ಕುಡ್ರಾತ. ಹಾ ನೀ ಮಾತಾಡ, ನೀರಂತೂ ಕುಡ್ದು ಬರ್ತಾನ, ಮಾತಾಡ.
ಇಲ್ಲಿ ಕುಂಡ್ರಿ, ಇಲ್ಲಿ ಕುಂಡ್ರಿ, ಇಲ್ಲಿ ಕುಂಡ್ರಿ, ಇಲ್ಲಿ ಕುಂಡ್ರಿ ಇಲ್ಲಿ.
ರೀ.
ಸಾಕ ಗಪ್ಪ ನನಗ ತಲ್ಯಾಗ ಕಿವ್ಯಾಗ ಅಟ್ಟ ಅಲ್ಲ, ಮತ್ ಬ್ಯಾರೆ ಕಡೆನೂ ಬರಾಕೈತಿ ರಗತ.
ನಾ ಇಟ್ಟೋತನ ಎಟ್ಟೋತನ ಒದ್ರಾಕತ್ತನ ಒಂದ್ ಇಟ್ ನಿಂತ್ ಕೇಳಿಸ್ಕೊಲ್ರಿ ನೀವ. ಒದ್ರ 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 ಸಾಕತ್ತ.
ಏನಂದೆ? ಹಾ ಹೇಳ, ಏನಾತ?
ನೀವ್ ಬ್ಯಾಡ್ ನೋಡ್ರಿ ನೀವ. ಇಟ್ಟೋತನ ನಾನು ಎಷ್ಟು ಒದ್ರಿ, ನಾನು ಹಂಗ್ರಿ ಹಿಂಗ್ರಿ ಅಂತ ಎಲ್ಲಾ ಸ್ಟೋರಿ ಹೇಳಿ ಒಂದ್ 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 ಈ ತರ ಕೇಳಿರನ್ನ.
ಏನ್ ಒಟ್ಟ ನನಗೆ ಕೇಳೇನೇ ಇಲ್ಲ.
ಅಯ್ಯೋ ನಿನ್ನ ಸ್ವಾದಿಗಿರಿ ಸೊನಾರಿಗಿರಿ ಅವ್ರಿಗಿರಿ ಎಂತ ಇದ್ದಿದ್ದೆ ಅಂತನ್ನ ನಾನು ಹೇಳ್ತೇನೆ ಹೇಳಕತ್ತಾಳ ಕೇಳ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಬರ್ರಿ ಇಲ್ಲಿ ಕುಂಡ್ರ, ಬರ್ರಿ ಹೇಳ್ತಾನೆ ನಿಮಗ್. ಇಲ್ಲಿ ಕುಂಡ್ರಿ.
ಅಯ್ಯೋ
ನಾ ಇಟ್ಟೋತನ ಒದ್ರದ್ ಯಾಕೆ ಕೇಳಿಸ್ಕೊಲಿಲ್ಲ ನೀವ? ಎಷ್ಟ್ ಚಂದ ಪ್ರೀತಿ
ಕೇಳಿಸ್ಕೊಂಡ್ ನಾನು ಏನು ಹೇಳ, ಏನ್ ಹೇಳ
ಆಗಳಿಂದ ಏನ್ ಮಾತಾಡ್ ಹೇಳ ನೋಡೋಣ ಹಂಗಾದ್ರ.
ನಿನಗ್ ಹೇಳ್ಬೇಕಾರ ನಾನು ಗಂಟ್ಲ ಒದ್ರೈತಿ, ಒಂದ್ ದಿವ್ಸ ನೀರಾರ ತರೋಗ.
ನೀರು ನೀರು ಹಂಗ ಏನ ಹೆಂಡತಿದೇನ್ ಹೇಳಕತ್ತಾಳು ಏನಿಲ್ಲ ಅಂತ ಕೇಳೋದು ಗೊತ್ತಿಲ್ಲ. ನೀರ್ ನೀರ್ ನಾನು ಹೆಂಡತಿ ಏನೋ ಹೇಳತ್ತಾಳು, ಪ್ರೀತ್ಲೆ ಕೇಳ್ಬೇಕು, ಹ್ಞೂ ಬಂಗಾರಿ, ಹಾ ಬಂಗಾರಿ, ಹಂಗ ಬಂಗಾರಿ ಹಿಂಗ ಬಂಗಾರಿ ಅಂತ ಹೇಳೋದು ಗೊತ್ತಿಲ್ಲ. ಅದತ್ತ ಇರತ್ತ ಅದತ್ತ ಇರತ್ತ ಸ್ವಾರಿಗಿರಿ ಸುನಾರ್ಗಿರಿ ಇದಕ್ಕೇನ್ ಬುದ್ಧಿ ಬರ್ತೈತೆ ಅಂಬಲ್. ನನ್ನ ಹೆಂಡತಿ ಚಂದಾಳು, ಎಷ್ಟ್ ಚಂದ ನಲಿತಾಳು, ಪ್ರೀತ್ಲೆ ಮಾತಾಡ್ಬೇಕು ಮುದ್ ಮಾಡ್ಬೇಕು ಅನ್ನೋದು ಏನೂ ಗೊತ್ತಿಲ್ಲ ಇದಕ್ಕೆ. ಸ್ವಾದ್ಗಿರಿ ಸ್ವಾದ್ಗಿರಿ
ಏ ಇವ್ರು ಒಂದು ಒತ್ತಾಟಕೈತಪ್ಪ ಇದು. ಇದೇನಂತೂ ನೀರ್ ಹೋಗಿ ತಗೊಂಡ್ ಬರ್ತಲ್ ಬಿಡ.
ಏನಂದಿ?
ಏನು ಇಲ್ಲ, ನನ್ ಹೆಂಡತಿ ಬಾ ಚಂದದಾಳು, ಬಾ ಚೆನ್ನಾಳದಾಳು, ಹೋಗಿ ಒಂದಿವ್ಸ ನೀರ್ ತರ್ತಾಳು ಅನ್ನತನ.
ಇಷ್ಟ್ ಚಂದ ಹೊಗಳ್ಬ್ಯಾಡ್ರಿ, ನಂಗ್ ನಾಚಿಕೆ ಬರ್ತೈತಿ. ನೀವ್ ಇಷ್ಟ್ ಚಂದ ಹೊಗಳಾಕತ್ತಾರ ನನಗರ ನೋಡ್ರಿಪ್ಪ, ಒಟ್ಟ ಕೆಲಸ ಮಾಡ್ಬೇಕು ಅನ್ಸಂಗಿಲ್ಲ, ಬಾಂಡೆ ತೆಗಿಬೇಕು ಅನ್ಸಲ್ಲ, ಕಸ ಹೊಡಿಬೇಕು ಅನ್ಸಲ್ಲ, ಹೋಗ್ಯಾ ನಾ ಏನ್ ಏನು ಬ್ಯಾಡ್ರಿ. ಅಡುಗಂತ್ರು ಮೊದಲ ಮಾಡ್ಬಾರ್ದು ಅನ್ಸತ್ ನನಗ. ನೀವ್ ಚಂದ ಹೊಗಳ್ಬ್ಯಾಡ್ರಿಪ್ಪ, ನಂಗ್ ನಾಚಿಕೆ ಬರ್ತೈತಿ. ನೀವ್ ಯಾವಾಗ ಇಷ್ಟ ಹೊಗಳಾಕ್ ಕಲ್ತ್ರಿ
ಅಂದ್ರ ಎಲ್ಲ ಇವಂಗ ಹಚ್ಚಿ ಬಿಡ್ಬೇಕಂತ ಮಾಡಿದೇನ?
ಹೇಳಾತಿರ ನಾ ನೀವ್ ಅಂದ್ರಲ್ಲ ಅದಕ್ಕೆ ಹೇಳ್ತೇನೆ.
ಹೇಳುದೇನ ಮಾಡನ್ನಂತ ಲೆಕ್ಕ ಆತಲ್ಲ ಮತ್ತಿದ.
ನೀವ್ ಈಗ ನಾ ಅಂದೇನಂತ ಎದ್ದು ಹೋಗೇನ್ ಮಾಡಾರ್ದಿರ್ನ ಮಾಡ್ರಿ.
ಮಾಡಿಸೇ ಬಿಡಾಕ್ ಬಿಡ ಮಾಡ್ತಾವಂದ್ರ ನೀ ಯಾಕೆ ಕೇಳಿ ಅದನ್ನ ನೋಡಾತಿ ಮತ್ತ.
ಒಂದ್ಸಲ ಒಂದ್ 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 ಸಲ ಹೆಂಡತಿ ಇದನ್ ಮಾಡ್ಲೇನ, ಹೆಂಡತಿ ಅದನ್ ಮಾಡ್ಲೇನ ಕೇಳಿದ್ರಿ. ಈಗ ಹೋಗ್ರಿ ಮತ್ತ ಅದ ಮತ್ ಕರೆಯದ್ರ ಮಾಡೋರಿ.
ಹೆಂಡತಿ ನೀರ್ ತಗೊಂಬರೋಗು, ಹೆಂಡತಿ ಚಾ ಮಾಡೋಗು, ಹೆಂಡತಿ ಅಟ್ ಕಸ ಹೊಡಿ ಮಾಡ್ತೇನ?
ಇದು ನನ್ನ ಕೆಲಸ. ಈ ನನಗ್ ಹೇಳ್ಬಾರ್ದ, ನೀವ್ ಮಾಡಿ ನನಗ್ ಹಿಂಗ್ ಮಾಡಿ ನನ್ ಕೇಳ್ಬೇಕು
ಹಾ ಮಾಡೋಣ. ಮತ್ ಮುಂದಿನ ಜನ್ಮ ಇರ್ತತಲ್ಲ ಅವಾಗ ಮಾಡೋಣಂತ. ಈಗ ಹೋಗಿ ನೀರ್ ತಗೊಂಬಂದ್ಬಿಡು.
ಆಗೋದಿಲ್ಲ ನಂಗ್.
ಹೋಗ ಗಂಟ್ಲ ಅರತೈತಿ, ಒಂದ್ ಚುಟಾರ ಸೇತನ ಪಟ್ನ
ಇಷ್ಟೊತ್ತ ನಾ ಒದರಿದಕಿನ್ನ ನನಗ್ ಗಂಟ್ಲ ಆರ್ಬೇಕ, ನಿಮ್ಮದ್ ಯಾಕ ಆರ್ತದ?
ನೋಡ. ಬಡದನ್ನು ಚುಟ್ಟಾವ ಎಳಗಾಡಿ ಚುಟ್ಟ ಸಲ ಮುರದೆ
ನಿಮ್ಮ ಚುಟ್ಟ ಅಳವಾಗ್ಲಿ, ಚುಟ್ಟ ಬದ್ಲಿ ಐತ್ಲ ನನ್ ಹೆಂಡತಿ ಮಾತ್ ಕೇಳಿ ಐತ್ಲ ಹೊಟ್ಟೆ ತುಂಬಿದಂಗ ಅಂತೇಳಿ ನನ್ನ ಮಾತ್ ಕೇಳಿದ್ರಂದ್ರ ನೀವು ಇಟ್ಲಾಗ ಎಲ್ಲೋ ಹೋಗ್ಬಿಡ್ತಿದ್ರಿ.
ಪಾಟಿ ತುಂಬ ಇಟ್ಟು ದಪ್ಪ ಗೆಣ್ಣ ಫುಲ್ ಇದ ಪೈಲ್ವಾನಕಿ ಕರಿಯತ್ತಿರ ನನ್ನಲ್ಲಿ ಬೈಲ್ ಹೊಂಗಲ್ದಾಗ. ಅದಕ್ಕ ನನ್ ಹೆಂತ ಬಾಳ ಮಿಶಾಲ್ ನನ್ನ ವಲ್ಲಿಪ ಅಂತ ಇನ್ನ.
ಏನ್ ಕಾಮಿಡಿ ಮಾಡ್ತೀರಿ ನೀವು? ನಿಮ್ಮನ್ನ ಪೈಲ್ವಾನ್ಕೆ ನೀವು ಸುಳ್ಳು ಹೇಳ್ಬಾರ್ದು ಬಿಡ್ರಿ. ನಿಮ್ ಪೈಲ್ವಾನ್ ಕತೆ ಕರ್ದಿಲ್ಲ, ಮೋಸ್ಟ್ಲಿ ನನಗ್ ಅನ್ಸಿದ ಮಟ್ಟಿಗೆ ಪೈಲ್ವಾನ್ ಒಳಗೆ ನೀರ್ ಕೊಡಕ್ ಕರ್ದಿರ್ಬೋದು, ನನಗ್ ಗೊತ್ತೈತಿ.
ಹಾ ಆಟ ಆಟ ದಪ್ಪ ಅದನಲ್ಲ ನಾ, ಅದಕ್ ಮತ್ ಕರ್ದಾರ.
ಈಗ ನೀರ್ ಬೇಕಲ್ಲ ತರ್ತೇನ, ಸುಮ್ಮ ಕುಂಡ್ರಿ.
ಹಾ ಹಾ ಹೋಗಿ ಬರೋಕು.
ನೀರ್ ಬೇಕಂತ ನೀರ್.
ಒಳಗ್ ಚುಟ್ಟಾನು ಮುರುಳು ಚುಟಾರ ಸೇದನ್ ತಡಿ ಮರ್ಯ, ಮತ್ತ ಅದನ್ನು ಬಡದ ಮುರಿದು ಒಗದು ಬರ್ತೈತಿ.
ರೀ.
ಯಾಕ ಯವ್ವ ಏನಾತೆ?
ಏನಾದ್ ಗೊತ್ತೈತೇನ್ರಿ? ಒಳಗ್ರಿ, ಒಳಗ ಒಂದ್ ಚೆರಿಗೆ ನೀರಿಲ್ರಿ.
ತುಂಬಿರೇ ಇರ್ತಾವ ಮತ್ ತುಂಬಾಕೆಲ್ಲ ಕಾಟಿಗ ಯಾರು ಹೋಕಾರ ನೋಡ, ಹೇಳಾಕ್ ಹೋಗಾರ್ನಾರ ಬೇಡಟ. ಪಾಪ ಕೋತರಾಗಿರ್ತತಿ, ಬರ್ರಿ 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 ಅಂತೀಯ. ಅಲ್ಲೋ ನೀನ್ ಅವನ್ನ ನಿನ್ನ ಎಲ್ಲಿ ಹುಡುಕ್ಯಾಡಿ ಕಟ್ಕೊಂಡ್ ಬಂದಂಗ ಆತು ಯಪ್ಪ ನನ್ನ ಬಾಳೆ.
ಹಾ, ನಾ ಕುಂತೀನಿ, ನನಗ್ ಯಾವ ಮಂಟನ್ ಬರಲ್ಲು, ನೀನ ಬಂದ ಕಟ್ಕೊಂಡ್ ಹೋಗ ಅಂತೇಳಿ.
ದುಂಡಪ್ಪನ ಅದಾನಲ್ಲ, ಅವ ಒಂದ ಕೆಲಸ ಮಾಡ್ತಾನು. ಹಾ ಹಾ ಹ್ಮ್
ನಾನು ದುಂಡಪ್ಪ ಕಾಕ ಹೇಳ್ನೋಪ, ಕಾಕ ನನ್ಗಿಂತ ಗಂಡ ಬ್ಯಾಡ, ನನಗ ಅಗ್ರಿ ಸಮಾಧಾನ ಇರೋ ಗಂಡ ನೋಡಂತೇಳಿ. ಆ ಕೇಳಿದನ, ಹೋಗಿ ಹೋಗಿ ತಂದ ನಿನ್ನ ಕಟ್ಟಿದಾನ.
ಹಾ ಕಸ, ಹಾ ಕಸ ಅದು ಹೊಡ್ಯಾಕ್ ಬೇಕಾ ಇಲ್ಲ, ಅದಕ್ಕೆ ನೀ ಕೇಳಿದಿ ಸಮಾಧಾನ ಗಂಡನ ಕೊಡು ಅಂತ ಅಲ್ಲ.
ಕೇಳಿದ್ರ ಏನ್ ದೊಡ್ಡ ತಪ್ಪಾತ? ಈ ಸಿಕ್ಕಿದಲ್ಲಿ ನಿನ್ನಂತ ತಗೊಂಡ್ ಏನ್ ಮಾಡೋದ?
ಹಾ ಒಟ್ಟ ನೀರ ಇಲ್ಲ ಬಿಡು ಮನ್ಯಾಗ.
ಒಂದ್ ಹೊನಿಯಾರ, ಒಂದ್ ಹೊನಿ ಇಲ್ಲ ಮಾರಾಯ.
ಹ್ಮ್
ಒಳಗ್ ಹೋದ್ನೆ, ಹಿಂಗ ಒಳಗ್ ಹೋದ್ನಪ್ಪ.
ಹ್ಮ್ ಹ್ಮ್
ಒಳಗ್ ಹೋದಾಕಿನ್ನ ಹಂಡೆ ಬಾಯ್ ತಗದ್ ನೋಡ್ತಾನು, ನೀರ ಇಲ್ಲ.
ಹ್ಮ್ ತುಂಬ್ರೆ ಇರ್ತಾವು.
ಶಾಕ್ ಆತ್ ನನಗ.
ಹಾ
ಅದಕ್ಕ ಓಡ್ ಬಂದ್ಬಿಟ್ನಿ. ಒಂದ್ ನಾಲ್ಕು ಕೊಡ ಹಿಂಗ ಎದ್ದ ಹೋದಾನ ತಗೊಂಡ್ ಬಂದ್ಬಿಡು, ಆಮೇಲೆ ಒಂದ್ಸರಿ ನೀ ತಂದ್ ಕೊಟ್ಟು ಬಿಡ್ತೇನೆ ನಿಂಗ್ ನಾ.
ಹ್ಮ್ ನಿಮ್ಮ ಅವ್ವನ ನಿಮ್ಮ ಅಪ್ಪನ ಫೋನ್ ಹಚ್ಚಿ ಕರ್ಸ್ಲೇನ?
ನಮ್ಮವ್ವ ಬೈತಾನ ಬ್ಯಾಡ.
ಯಾಕಂದ್ರ ನಿಮ್ಮ ಒಳಗ್ ಬೋರಾರ ಹೊಡ್ಸಾಕ್ ಬರ್ತೈತಿ ಒಂದ ನೀರ್ ತುಂಬಾಕ.
ನಮ್ಮವ್ವ ನಮ್ಮಪ್ಪನ ಮನಿ ಅಲ್ಲಿ, ನಿಮ್ ಮನಿ ನೀವ ಹೊಡಸ್ರಿ.
ನಮ್ಮ ಮನಿ ಕರೆ ಅಲ್ಲಿ ನಳ ಇದ್ದು ನೀರ್ ತುಂಬುದಿಲ್ಲ ನೀ. ಹಾ ಅದಕ್ಕ ಹಂಡ್ಯದ ಹಂಡೆ ಇಟ್ಟು ಹಂಡ್ಯದಾಗ ಬೋರ್ ಹೊಡಿಸಿ ಬಿಡುದು.
ಅಯ್ಯ ಬಾರಿ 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 ಪ್ಲಾನ್ ಮಸ್ತ್ ಐತಿ.
ಬಾರಿ ಐತಲ್ಲ. ಹಾ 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 ಹಾ
ಕರ್ನ ಹಂಗ ಮಾಡ್ಬೇಕ್ರಿ. ಸುಮ್ಮ ನೀರ್ ತುಂಬಾ ತ್ರಾಸ ಇರುದಿಲ್ಲ. ಬೇಕಾದಾಗ ಅಲ್ಲಿ ಚಾಲು ಮಾಡ್ದು ಹಣ್ಣದಾಗ ಎತ್ಕೊಂಡ್ ಬಂದು ನಿಮಗ್ ಕೊಡುದು.
ಹಾ ಚಾಲೂನು ಮಾಡಬ್ಯಾಡ ನೀ.
ಪ್ಲಾನ್ ಮಸ್ತ್ ಐತ್ರಿ, ಹಂಗ ಮಾಡ್ರ.
ಚಾಲು ಮಾಡಕತ್ರ ಮತ್ತ ಟೈಮ್ ಹಿಡಿತೈತಿ ನಿನಗ. ಒಟ್ಟ ಅದನ್ನ ಚಾಲೂನ ಇಟ್ಟು ಬಿಡುದ.
ಅದ್ ಬೇಡ ಅದ್ ಬೇಡ, ಹಿಂಗ್ ಮಾಡ್ರಿ ಹೆಂಗ್ರಿ?
ಹಾ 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 ಏ ಕರೆಕ್ಟ್.
ನಾ ಅಲ್ಲಿ ಹೋಗಿ ನೀರ ತರದ್ ಬೇಡ, ನೀವ ಹೋಗಿ ಎತ್ಕೊಂಡ್ ಕುಡ್ದ್ ಬಿಡ್ದ. ಬರಬ್ಬರ ಐತ್ ನನ್ ಪ್ಲಾನ್ ಬರಬ್ಬರ ಇರ್ತಾವ್ರಿ ಅವ.
ನೀ ಅಂದ್ರೆ ಏನಪ್ಪಾ ಸೂಪರ್. ಹಾ
ಮತ್ರಿ ಯಾರು ಒಬ್ರು ಕಾಣವಲ್ರಿ, ಏನಾರ ಮಾತಾಡಿನ ಮಟ್ಟೇನಂತಂದ್ರ.
ಹಾ ಮತ್ತೇನ್ ಯಾರಿಗೆ ಹೇಳುದು ನಿನ್ನ ಕತಿ? ಯಾರ್ ಕಾಣ್ಬೇಕವ ಪಾಪ ಅವ್ ಕಂಗಾಲ ಗೆಟ್ಟವ.
ಅಡಿಯಪ್ಪನ ಹೊಂಟಾನ ಎಣ್ಣ, ಅಡಿಯಪ್ಪನ ಅದ ಅಡಿಯಪ್ಪನ.
ಹಾ
ಏ ಬಾಯಲ್ಲಿ ಎಲ್ಲಿ ಹೊಂಟಿಯ?
ಅಯ್ಯೋ
ಏ ಬಾರಪ್ಪ ಬಾಯಿಲೆ. ಏ ವಾರ ನೋಡ, ನೀ ಮಡಿದವ್ರ ಆನ್ ಐತ್ ನೋಡ್ ಬಾಯಿಲೆ.
ಬನ್ನಿ ಬನ್ನಿ
ಏ ದೌಡಮ್ಮ ಬಾ, ಬರ್ತಾ ಇಲ್ಲ ಇಲ್ಲ.
ಗಪ್ಪ ಬರ್ತಾನೆ ಗಪ್ಪ.
ನೀನ್ ಅವನ ಬಿಡ, ಅದು ಪಾಪ ಹೇಳಾಕ್ ಕೊಟ್ಟ ಹೋಗ್ಲಿ.
ಏ ಅಲ್ಲಪ್ಪ ಅಡಿಯಪ್ಪನ, ಏನ್ ನೀ ಒಂದಿಟ್ ಮಾತಾಡ್ತೀರ, ಮಾತಾಡೋದ್ ಗೊತ್ತಿಲ್ಲ, ಹೆಂಗ ಏನೋ ಗೊತ್ತಾಗಂಗಿಲ್ಲ, ಹಂಗ ಹೊಂಟ್ ನಿಂತ್ ಬಿಡ್ತೀನಿ. ಹೆಂಗ ಏನ ನಮ್ ತಂಗಿ ಮಾತಾಡ್ಸತ್ತ ಒಂದು ಅರ್ಥ ಆಗುದಿಲ್ಲ ನಿನಗ. ಅದ್ ಬಿಟ್ಟಿ ಏ ಗೊಬ್ಬಿರ್ತಿಲ್ಲ ಒಂದ್ 5 ನಿಮಿಷ.
ಏ ನಿನ್ನ ಅವನ ಪಾಪ ಅದು ಹೇಳಾಕಾಗತ್, ಹೇಳಾಕ್ ಹೋಗಲಿ, ಅದ ಎತ್ಕೊಂಡಿತ್ತು ಇಲ್ಲೇ.
ಏ ಅದನ್ನ ಹೋಗ ನಿಂದ್ರ ಇಲ್ಲ. ನಾ ಕೇಳಿ ಮಾತುಗಳು ಕೇಳು, ಏನ ಹೆಜ್ಜೆ ಐತಂದ್ರ ಇತ್ತು ಬಾಯಲ್ಲಿ ಇತ್ತು ಬಾಯಲ್ಲಿ ಹೇಳ್ತೇನೆ. ನೀ ಮುಂದೆ ನಾ ಹೊಂದ್ರ ನನ್ನ ಗಂಡನ ಮೇಲೆ ಆಡಿ ನೋಡು. ಇಲ್ಲಿ ಸರಿ, ಇಲ್ಲಿ ನನ್ನ
ಅಯ್ಯೋ ನೀ
ನಾ ಹೋಗ್ತೇನೆ ಅವ್ವ, ಹೊಟ್ಟೆ
ಮಾತು ಮುಗಿದ ಮೇಲೆ ಹೋಗ್ಬೇಕು ನೀ. ಹೋಗಿ ಚೊಡ್ಕೊರ ನೀನ. ಅಲ್ಲ ಮನೆ ಕಬ್ಬು ಕುಡ್ದ್ರಂತಲ ಎಟ್ ರೊಕ್ಕ ಆತದ? ಇಟ್ ರೊಕ್ಕ ತೆಗ್ದಿರ್ಬೇಕ ಹಂಗಾರ. ಏನಂತ ವೈನಿ ಕಬ್ಬು ಮಾರ್ಕ್ಯಾಸ ಬಂಗಾರ ತಗೋಬೇಕಂತ ಆಕೆ. ನಾನು ನೋಡಿದ್ದೆ ಮೊನ್ನೆ ಕಬ್ಬು ಮಾರ್ಕೆಟ್ಗಿಂತ ಬಂಗಾರ ತಗೊಂಡ್ರ ಮತ್ ಬಿಟ್ಟೆ ನಂದಿ.
ನೋಡುವ ಹೋಗಿ ಹೋಗಿ ಹೊಳ್ಳಿ ಬರ್ತೇನೆ.
ವೈನಿಗೂ ಕೊಡ್ಸ, ಚಲೋದೊಂದ್ ಗಂಟನ್ ಕೊಡ್ಸ, ಒಂದ್ ನಕ್ಲೆಸ್ ಕೊಡ್ಸ, ಆಮೇಲೆ ಕಿವ್ಯಾಗ ಹಾಕೋತಲ್ಲ ನಾನಾ ತರ ಬಂದವು ಮರಯ್ಯ ಕೊಡ್ಸ. ಪಾಪ ಹೆಣ್ಮಕ್ಳು ಮರಗಿಸ್ಬಾರ್ದ, ಹೆಂಗ ಏನಂತ ತಿಳ್ಕೊಬೇಕು ಒಂದಿಟ್ಟ. ಏನ್
ನೀನ್ ಅವ್ರ ಅದ ಹೇಳಾಕಾರ ಹೋಗ್ಲಿ, ಅದ ಅಲ್ಲಿ ಹೆತ್ಕೊಂಡ್ ಕಿತ್ಕೊಂಡಿತ್ತದ.
ಏನ್ ಅವ್ನ ಸಣ್ಣ ಹುಡುಗನ್ ಮಾಡಿದ್ರ ಸಣ್ಣ ಹುಡುಗರನ್ನಪ್ಪ ಚಡ್ಡ ಎತ್ಕೋದು ಅದನ್ನ ಇದನ್ನ ಮಾಡ್ತಾರ. ಅವ್ನ ಸಣ್ಣ ಮೂರ್ ನಾಲ್ಕು ಮಕ್ಕಳ ಕಂಡಾನ, ಅವೇನ್ ಗೊತ್ತಾಗಂಗಿಲ್ಲ. ಅವ್ನ ಮಗುನ ದುಬೈದಾಗ ಎಲ್ಲೋ ಇಟ್ಟಿದಾರಂತವ. ದೊಡ್ಡ ಶಾಣೆ ಅದಾರ ಅವ್ನ ಮಕ್ಳ. ನಿನ್ ಮಗ ಶಾಣೆ ಬಾರ್ದನ್ಪ. ಏನೋ ಹೆಸರು ಶಿವ ಅಲ್ಲ? ಏನೋ ಹೆಸರು ನಿನ್ ಮಗನ ಹೆಸರೇನ? ನಮ್ಮ ಮನೆಯಿಂದ ಕೇಳ್ಬೇಕನ್ನತನ.
ಯವ್ವ ಶಿವು ಅನ್ನ ಯವ್ವ, ನಾ ಹೋಗಿ ಬರ್ತೀನಿ ಯವ್ವ.
ಹಾ, ಶಿವ ಶಿವ ಶಿವ, ಅದೇ ನಂಗೆ ಗೊತ್ತಿತ್ತು. ವೈನಿ ಹೇಳಿದ್ಲಂಗ ಶಿವ ಅಂತ ಹೇಳಿ. ಮತ್ತೆ ಎಲ್ಲ ಬೆಳಗಾವಿ ಇಡಕ್ ಹೋಗಿನಿ ಅಂತ ಬಂದ್ ಮಾತಿದ್ದಿಲ್ಲ. ಅದೇನೋ ಕಬಡ್ಡಿ ಏನ ಕುಸ್ತಿ? ಹಾ, ಕುಸ್ತಿ. ಕುಸ್ತಿದಾಗ ಒಂದು ನಂಬರ್ ಐತಂತಪ್ಪ ಅವ್ನ ಮಗ. ನಿನ್ ಗೊತ್ತಿಲ್ಲ, ಬಾಳ ಅಂದ್ರ ಬಾಳ ಶಾಣೆ ಅದ ನನ್ ಮಗ. ಎಲ್ಲ ಕುಸ್ತಿದಾಗ ನೋಡಂಕೆ ಆಕಸ್ಮಿಕ ಪಾಸ್ ಆದ್ರ ಅವ್ನ್ ದೊಡ್ಡ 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 ಮಟ್ಟಕ್ ಮೇಲೆ ಬೆಳಿತಾನ, ನನಗ್ ಗೊತ್ತೈತೆ. ಆದ್ರೂ ನೀ ಮಕ್ಕಳು ಬಾಳ ಅಂದ್ರ ಬಾಳ ಚಂದ ಬೆಳ್ಸಿದಿ ನೋಡಪ್ಪ. ಒಂಥರ ಹೇಳಕ್ ಹೆಮ್ಮೆ. ಎಲ್ಲಕ್ಕೆ ಬಾಯಿಲೆ ಇನ್ನ ನಾನು ಮಾತಾಡ್ ಮುಗ್ದೆ ಹೊಂಟ್ ನಿಂತಿದ್ದೆಲ್ಲ ಹೆಂಗ ಏನೋ ಗೊತ್ತಾಗುದಿಲ್ಲ. ನಾ ಮಾತಾಡ್ಸತ್ತಾಳು ಮಾತಾಡ್ಬೇಕು. ಏನ್ ನಿನಗ್ ಒಂದಿಟ್ಟು ಇದೆ ಇಲ್ಪ, ಹಂಗ ಹೊಂಟ್ ಬಿಡ್ತೀನಿ ನಿನ್ನ.
ಏ ನನಗ ನೀರ್ ಹಾಕ್ಲಿ, ನಾನು ಹೋಗಿ ಬರ್ತೇನೆ.
ರೀ, ಇಲ್ಲಿ ಇಂಪಾರ್ಟೆಂಟ್ ಮ್ಯಾಟರ್ ಮಾತಾಡ್ತು.
ನಿನ್ನ ಕಡ್ತಕ್ ನನಗೂ ಜಾಗಕೈತೆ.
ಆದ್ರ ಅವತ್ತ 10 ನಿಮಿಷ ಇಲ್ಲ ಹೆತ್ಕೋವಲ್ರಿ. ಯಾಕೆ ನಿಂದ್ರಿ? ನಾ ಮಾತಾಡ್ತೇನೆ. ಅಡಿಯಪ್ಪ, ನನ್ ಜೊತೆ ಮಾತಾಡ್ನಿ, ನನ್ ಜೋಡಿ ಮಾತಾಡಿ. ಇಲ್ಲಿ ನಿಂದ್ರ ಹೇಳ್ತೇನೆ. ನನ್ ಜೋಡಿ ಫಸ್ಟ್ ಮಾತಾಡ. ಏ ಹೋಗಕ್ಕೆ ನಿಂದ್ರಪ್ಪ ಆಮೇಲೆ. ರೀ, ಏನೋ ಸ್ಮೆಲ್ ಬರತೈತ್ರಿ.
ಸ್ಮೆಲ್ ಬರೋದೇನ ಎತ್ಕೊಂಡ್ ನಾವ.
ಅಯ್ಯೋ, ನಿನ್ನ ಸ್ವಾದ ಗಿಡಿ ಸೋನಾರ್ ಗಿಡಿ ಅರು ಇಡಿ ಸಣ್ಣ ಕೂಸ ನಿನ್ನ ಬಿಗದ ಬೀಳಿ ತುರುಮಲೆ ಹೋಗಿ ಹೇತ್ ಬರೋವ ನೀನ್ ಅರು ಗಿಡಿ ಊರ ಅರುಗಿಡಿ ಬಾಗಲ ನನ್ನ ಬಾಗಲ ಬೇಕಾಯ್ತಾ ನಿನಗೆ ಹೇಳೋದಕ್ಕೆ ರಗಡ್ ಜಗೈತ್ ಹೋಗೋ ನೀನ್ ಚಂದ ಮಾಡ್ಲಿ. ಏನೇನು ಸ್ವಾದ ಗಿಡಿ ಒಂದು ಊರ್ ಸ್ವಾದ ಗಿಡಿ ನನ್ನ ಬಾಗಲ ಬಂದ್ ಹೇಳ್ತಿ. ಇನ್ನೊಂದ್ಸಲ ಬಾ, ನಿನ್ನ ಕಾಲ ಮುರ್ತೀನಿ. ನೀನು ಹೇಳಕ್ ಹೋಗುದ್ ಬಿಟ್ಟು ನಾನು ಬಾಗಲ ಬಂದ್ ಕೆಸ ಹೇತೊಕ್ಕಾನ ನೋಡ್ರಿ.
ನೋಡ್ರಿ ತಡ್ರಿಲ್ಲಿ, ಅವ್ನ್ ಹೇಳಾಕ್ ಹೊಂಟಿತ್ತ ಪಾಪ ಅದ. ಅಲ್ಲಿ ಹೋಗಿ ಏನೋ ಅಟ ಗುಟ್ಕಾ ತಿಂದ ಚುಟ್ಟ ಸೇದಿ ಆರಾಮ್ ಬರ್ಬೇಕಂತ ಮಾಡಿದ್ದ. ಇಲ್ಲಿ ಅವನು ಹೇಳಿಸ್ಬಿಟ್ಟಿದಿ, ಮತ್ತೇನ್ ಮಾಡ್ತೀಯ ಬಡಿನ?
ನಂಗೇನ್ ಗೊತ್ತಿತ್ತು ಅವ್ನ್ ಹೇಳ್ತಾನಂತ. ಹಂಗ ನಾ ಮಾತಾಡಕ್ ಒಂದ್ ಕರ್ದಿನ್ರಿಪ್ಪ.
ಅಲ್ಲ, ಜೋರಾಗ್ಯಾದ ಚುಟ್ಟ ಹಿಡ್ಕೊಂಡ್ ಕಿತ್ತ ಓಡ್ಯಾಡತತೆ ಅಂತದ್ರಾಗ ಅಡಿಯಪ್ಪಣ್ಣ ಅಡಿಯಪ್ಪಣ್ಣ ಜಗ್ಗಿ ಇಲ್ಲಿ ನಿಂದ್ರಿಸ್ರ ಅವ್ನು ಹೇಳೋದ್ಲೇ ಬಿಡ್ತಾನು. ಹಾ ಹಾ ನಿಂದ ಐತಿ ಇದನ್ನ ಯಾರು ನಿಮ್ಮ ಅಪ್ಪ ಮಾಡ್ತಾನು?
ನಂದು ಒಳಗೆ ಕೆಲ್ಸ ಐತ್ರಿ.
ನಿಮ್ಮ ಅವ್ವನ ಕಳಿಸ್ಬಿಡಂಗೆ ತಗೋ ಅಲ್ಲಿ ಮಾಡ.
ನೀವ ಆಟ ಬಾಳದೊಳಗ್ ಬಂದ್ ಬಿಡ್ರಿ.
ಹಾ
5, 4, 3, 2, 1.
ಹೇಳು ಕಣದಾಗ ಹೋಗಿ.
ಇವ್ನ ಅಮ್ಮನ ಏನ್ ಇಲ್ಲೊಂದು ಕುಟ್ರಿ ಹೇತ ಹೋದಿವ ಈಕಂತೂ ಒಳಗ.
ರೀ, ನಾ ನಿಮಗ ಸುಡು ಸುಡು ಚಾ ಕಾಸ್ತೇನ್ರಿ. ಕಾಸ್ ಜೊತೆ ಒಂದ್ ನಾಕ್ ಅವಲಕ್ಕಿ ಮಾಡ್ತೇನ್ರಿ. ಹಂಗ ಬಟ್ರ ಬಿಸಿಟ್ನು ಕೊಡ್ತೇನ್ರಿ. ಇದನ್ನ ಹಸ ಮಾಡ್ಕ್ಯಾಸ ಹಂಗ ಕೈ ತಕೊಂಡ್ ಬಂದ್ಬಿಡ್ರಿಪ್ಪ.
ಹಾ ಅಲ್ಲ, ಒಂದ್ ಬುಟ್ಟಿ ಅವ್ನು ಹೇಳೋ ಮಟ ನೀವು ಅವನು ಮಾತಾ ಬಿಡ್ಲಿಲ್ಲ ಪಾಪ. ಹಾ ಮಾಡಿ ಹೋಗ್ಬಾ ಇದನ್ನ, ನಾ ಅಂತೂ ಮಾಡೋವಲ್ಲ.
ಶಾಣ ಅಂತ ನೀವು ನೋಡ್ರಿ. ನಿಮ್ ಸಂಜಿಗಡೆ ನೀವ್ ಏನೇನ್ ತಿನ್ನಕ್ ಮಾಡಿ ಬೇಡ್ತಿರ್ಲ ಅದನ್ನೆಲ್ಲಾ ಮಾಡ್ಕೊಡ್ತೇನು.
ಹ್ಮ್
ನೀವು ಜಲ್ದಿ ಹಸ ಮಾಡಿ ಜಲ್ದಿ ಒಳಗ್ ಬರ್ರಿ, ನಿಮ್ ಸಂಬಂಧ ಕಾಯ್ತಿರ್ತೇನೆ.
ಆತು, ನನಗಂತೂ ಬಿಡೋದು ಕರ್ಮ. ಇವ್ನ ಅಮ್ಮನ ತೋದು ಎಟ್ ಹೇಳ್ತಾನೋ ಮರೇವ. ಏನು ಈ ಹೆಂಗ್ಸ ನಮ್ ಹೆಂಗ್ಸ, ಏ ಈಕೇನ್ ಹೇಳಾಕಾದ್ರೂ ಪಾಪ ಅದ, ನೀ ಹೇಳು ಮಟ ಬಿಡ್ಲಲ್ಲ.
ಇವ್ನ ಅಮ್ಮನ ತುದಿಗೆ ಏನ್ ತಿಂದು ಬಂದಾನು ಗೊಗ್ಗು ನಾರತತಿ. ಛೇ, ಹೊಟ್ಟಿಗೆ ಏನ್ ತಿಂದಾನು ಮರ ಇವ. ಅಲ್ಲ, ಆ ದನಗಳಿಗೆ ಧಾನ್ಯ ಇರ್ತಾವಲ್ಲ, ಆ ನಮೂನಿ ತಿಂದು ಪತ ಪತ ಹೇತ್ ಹೋಗಿಬಿಟ್ಟ ಅವ್ನ ಹೆಮ್ಮನ ಹಟ್ಟಿ. ಆ ಅಟ್ ಹೇಳೋ ಮಟ ನಾನು ಹಿಂಟಿ ಬಿಡ್ಲಲ್ಲಿ ಹೋಗಕ್ಕೆ. ಛೇ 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 ಛೇ, ಕಟ್ಟಿಪ್ಪ ಯಪ್ಪ, ಏನು ಮಾಡ ಬರ್ತತಿ ಕರ್ಮದ ಬಾಳೆ.
ಏನ್ಲೇ ಯಪ್ಪ, ಇದು ವಾಸನೆ ಏನು ವಾಸನೆ ಬರತ್ತದ ಪರಿಮಳ ಎಲ್ಲಿಂದ ತರಿಸಿದ್ಯಾ? ಏನದ?
ಅಯ್ಯೋ ಯಪ್ಪ ದೇವ್ರ, ವಾಸನಿ ಪರಿಮಳ ಅದಂಗ ವಾಸನಿ
ಏ ಬಾ ಚಂದ ಘಮ ಘಮ ಅನ್ನತೈತಪ್ಪ.
ಹೌದ್ರಿ.
ಹ್ಞೂ, ಏನಿದೆ ಪರಿಮಳ ಎಲ್ಲಿ ತರಿಸಿದೆ?
ಛೇ ಏ ಛೇ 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 ಛೇ, ಅಲ್ಲ ಅವ ಎತ್ಕೊಂಡ್ ಹೋದದ್ದ ವಾಸನಿಗೂ ಪರಿಮಳ ವಾಸನಿ ಅನ್ನತಾರಲ್ಲ ಮರೆಯ, ಏನ್ ಮೂಗಿಗೆ ಇವ್ರದ ಕೆಟ್ಟತ್ವ ಅಲ್ರಿ. ಅಟ್ ಚಂದ ಸ್ಮೆಲ್ ಬರತದ್ರಿ ಅದ.
ಏ ಬಾಳ ಘಮ ಘಮ ಅನ್ನತೈತಪ್ಪ ಅದ.
ಬರ್ರಿಲಿ ಅಲ್ಲಿ ಕುಂಡ್ರ ಬರ್ರಿ, ಆ ಕತಿ ಒಂದಿಟ್ಟು ಹೇಳ್ತಾನ ನಿಮಗ.
ಹೌದು, ನಡಿಪ ನಡಿ, ನೋಡ್ರಿ ಏನಾಯ್ತ ನೋಡು.
ಹಾ ಬರ್ರಿ, ಹಿಂಗ್ ಬರ್ರಿ, ಇಟ್ಟು ಬರ್ರಿ, ಈ ಕಡೆ ಬರ್ರಿ, ಕುಂಡ್ರಿ.
ಅಡ್ಡಿ ಇಲ್ಲಪ್ಪ, ಭಾರಿ ವಾಸನೆ ಘಮ ಘಮ ಅನ್ನತೈತೆ. ಸಮ್ಮಿಂಗ ಕುಂದ್ರಪ್ಪ.
ಏನ್ ಮೂಗ ಕೆಟ್ಟತೋ ಯಾಂಬಲಪ್ಪ. ಅಲ್ರಿ, ಆ ಪರಿಮಳ ವಾಸನಿ ಹೆಂಗ್ ಬಂತ ಅಂದ್ರಿ, ಈ ನಮ್ಮ ಅಡಿಯಪ್ಪ ಅದಾನಲ್ರಿ, ಅವ ಹೇಳಾಕ್ ಜೋರಾಗಿ ಚರಿಗೆ ತಗೊಂಡು ಓಡಾತೈತ್ರಿ.
ಹಾಂ ಹಾಂ, ಹಿಂಗ ಕಟ್ಟಿ ಅದ.
ಹಾ, ಅವ್ ಹೋಗೋ ಕರ್ತಕ್ಕ ನನ್ ಹೆಂಡತಿ ಕರೆದ ಅವಾಗ ಮಾತ್ ಹಚ್ಕೊಂಡ್ ನಿಂತು ಬಿಟ್ಟಲ್ರಿ.
ಹಾಂ, ಅಯ್ಯಯ್ಯಯ್ಯಯ್ಯ, ಹಾಂ
ಮಾತ್ ಹಚ್ಕೊಂಡ್ ನಿಂತು ಬಿಟ್ಲು. ಅವ್ ಏನ
ನೀವ ಹೇಳಕ್ ಹೋಗ್ಬೇಡ್ರಿ ಎಲ್ಲಾನು. ಅದೇನತ್ ಗೊತ್ತೈತೇನ್ರಿ ಕಾಕ? ನಾ ಹೇಳ್ತೇನೆ ಕೇಳಿ, ಅದು ಸರಿ ಇಲ್ಲ ಅಂತ ಕುಂದಿರ್ತಾನ.
ಹಾಂ, ಯವ್ವ ಹೇಳ, ಯವ್ವ ಯವ್ವ ಹೇಳ ಯವ್ವ.
ಅಯ್ಯೋ ಯವ್ವ ತಾಯಿ,
ಅದೇನತ್ ಗೊತ್ತೈತೇನ್ರಿ? ನೀವು ಹಿಂಗ ಕುಂತಿದ್ರಿ, ನಾನ ಇಲ್ಲಿ ನಾನ ಕೂತೀನ್ರಿ, ಇಲ್ಲಿ ನನ್ ಗಂಡ ಕೂತಿದ್ರಿ, ಇಲ್ಲಿ ನಾ ಕೂತಿನ್ರಿ, ಇಲ್ಲಿ ನನ್ ಗಂಡ ಕೂತಿದ್ರಿ.
ಹಾಂ
ಹ್ಞೂ ಅಲ್ರಿ?
ಹಾಂ ಯವ್ವ, ಹ್ಞೂ ಯವ್ವ, ಹೇಳ ಯವ್ವ.
ಹಾ, ಇಲ್ಲಿ ನಾ ಕೂತೀನಿ, ಇಲ್ಲಿ ನನ್ ಗಂಡ ಕೂತಿದ್ದ.
ಹ್ಞೂ ಹ್ಞೂ,
ನಾವ್ ಹಿಂಗ ಕುಂತ ಏನೋ ಮಾತಾಡ್ತಿದ್ರಿ ನಾವು.
ಒಳ್ಳೆ ಸಿಕ್ಕಲ್ಪ ನಾ.
ಕೇಳ್ರಲ್ಲ ಇಲ್ಲಿ.
ಏ ಹೇಳ ಹೇಳ.
ಆಮೇಲೆ ಸಟ್ಟಕ್ಕೂ ಹಿಂಗ ದಾಟ್ ಹೊಂಟಿದ್ರಿ. ಯಾವ ದಾಟ್ ಹೊಂಟಿರು?
ಹ್ಞೂ, ಅಡಿಯಪ್ಪ. ಹ್ಞೂ ಹ್ಞೂ ಹ್ಞೂ
ಹಾ, ಅಡಿಯಪ್ಪನ ದಾಟ್ ಹೊಂಟಿದ್ರಿ. ಆಮೇಲೆ ಅವ್ನ ನೋಡ್ಬಿಟ್ಟನ್ರಿ. ನೋಡಿನಿ ಹಂಗ ಏನೋ ಹೊಂಟಾನ ಅಂತೇಳಿ ನಾನು ಮಾತಾಡ್ಸಾಕ ಎಲ್ಲ ಅವನ್ನ ಸುಮ್ಮ ಪುಗ್ಸೆಟ್ಟಿ ಅಡ್ಯಾಡ್ತತಿ ಮಾತಾಡ್ಸಿರತ್ತಂತೆ ಮಾತಾಡ್ಸಿನ್ಪ.
ಹ್ಞೂ,
ಏ ಅಡಿಯಪ್ಪನ ಅಡಿಯಪ್ಪನ ಇಲ್ಲಿ ಬಾ ಅಂತ ಕರ್ದ್ನಿ. ಸ್ವಾಮಿ ಕರಿ ಹೊಡ್ದು ಬಂದ ಬಿಡ್ಬೇಕು ಒಟ್ಟು ಗೊತ್ತಾಗಲ್ಲ. ಕರಿಯತಾರ ಅವ್ರ, ಅವ್ರ ಪುರ್ತೇಗ ಕರಿತಾರ ಬಿಡ್, ನಾನು ಪುರ್ತೇಕ ನಾ ಹೋಗ್ಬೇಕಂತ ಹೋಗುದು ಗೊತ್ತಾಗಲ್ಲ ಅಪ್ಪ.
ಅವನ ಟೈಮ್ ಸರಿ ಇಲ್ಲ, ಅದಕ್ಕೆ ಬಂದ ನಾವು.
ಹ್ಞೂ ನೋಡ, ಅದ ಅಂತೆ ನಾನು ಕುರ್ದ್ನಿ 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 ಒಂದ ಮಾತಿಗೆ ಬಂದ ಬಿಡ್ತು ಸ್ವಾದ್ಗೇಳಿ.
ಹ್ಞೂ ಹಾಂ ಹ್ಞೂ, ಕತೆ ಇದೆ.
ಬಂದ ಅಲ್ಲಿ ನಿಂತ ಏನ್ ಮಾಡಿದ್ರಿ? ಹಾ, ನಿಂತ ನಿಂತ ಅಲ್ಲಿ ಅಲ್ಲಿ ನಿಂತ ಹಂಗ ಒಂದ್ ಎರಡ್
ಹ್ಞೂ ಹಾಂ, ನಿಂತ.
ವಾಸನಿ ಜಗರಿ, ವಾಸನಿ ವಾಸನಿ ಪರಿಮಳ ವಾಸನಿ ತಗೋರಿ ಅಟ, ಪರಿಮಳ ವಾಸನಿ ಕೊಡ್ತಂತ.
ಮಾತ್ ರೀ ನಾ ಮಾತಾಡ್ತೇನಿಲ್ಲ, ನನಗ್ ಮಾತಾಡಕ್ ಬಡ ಸುಮ್ಕೊಂಡ್ರ. ಆಮೇಲೆ ಏನಾತ್ ಗೊತ್ತ್ರಿ ಕಾಕಾರ, ಕೇಳ್ರಲ್ಲ ಇಲ್ಲಿ.
ಚಲೋ ಕುಡಿದಾರ ಅವ್ರು ಗಂಡ ಹೆಂಡ್ರು. ಹೇಳವ್ವ ಹೇಳಿ ಹೇಳವ, ನಾನು ಒಳಗೆ ಬನ್ನಿಲ್ಲ, ನಿನ್ನ ನಾನು ನನಗೆ ಸರಿ ಇಲ್ಲ ಅಂದಾಗ ಹೇಳವ್ವ ಹೇಳಿ.
ಆಮೇಲೆ ಏನಾತ್ ಗೊತ್ತ್ರಿ ಕೇಳ್ರಿ. ಹಾ, ಆಮೇಲೆ ಏನಾತ್ ಗೊತ್ತತ್ರಿ?
ಹ್ಞೂ ಹ್ಞೂ
ಆಮೇಲೆ ಅವ್ ಹೊಡ್ಯಾಪನ ಅಲ್ಲಿ ನಿಂತ್ರಿ. ನಾ ಏನ್ ಕೇಳ್ಬಾರ್ದು ಕೇಳ್ರಿ. ಒಂದ್ ರೀ ಒಂದ್ರಿ ಕಬ್ಬ ಕಡ್ಸಿದಿ ಹೆಂಗ್ ಹೋತಪ್ಪ, ಎಷ್ಟ್ ಬಿಲ್ ಬಂತು, ಯಾವಾಗ ಕಡ್ಸಿದಿ, ಪಾಪ ಆಳ್ ಗೀಳ್ ಎಲ್ಲಾ ಖರ್ಚೆಲ್ಲ ಬಾಳ ತ್ರಾಸಾಗಿರ್ಬೇಕಂತು. ನಾಕ ಮಾತ್ರಿ ಕಾಕ, ನಾಕ ಮಾತ್ ಕೇಳಿನ್ರಿ ಕಾಕ, ನಿಮ್ ಮುಂದೆ ಎದ್ದನು ಬ್ಯಾಡ.
ಹ್ಞೂ ಅವನ ಸಂದರ್ಭ ಸರಿ ಇಲ್ಲ, ಅರ್ಥ ಮಾಡ್ಕೊಂಡ ನೀ ಸರಿಯಾಗಿ ಅವನ.
ನಾಕ್ ಮಾತ್ ಕೇಳಿನ್ರಿ ನಾ.
ಹ್ಞೂ
ಮುಂದಿನ ಏನ ನನ್ನ ಗಂಡನ ಕೇಳಿ ಹೇಳ್ತಾ ಹೇಳ್ರಿ ನೀವು.
ಅಲ್ಲ ಆತ್ ಬಿಡ, ನಿನಗಾರ ಅರ್ಥ ಆಗ್ಬೇಕಲ್ಲ ಸ್ವಾಮಿಗ.
ತಡ್ರಿ ಹೇಳ್ತ.
ಬರ್ರಿ, ಬರ್ರಿ ಬರ್ರಿ.
ಅವನ ಪರಿಸ್ಥಿತಿ ಅರ್ಥ ಮಾಡ್ಕೊ, ಅಲ್ಲ ಅವನ ಪರಿಸ್ಥಿತಿ ಅರ್ಥ ಮಾಡ್ಕೊ, ನೀ ಯಾರು ಅರ್ಥ ಮಾಡ್ಕೋಕಲ್ಲ.
ನಾನೇ ಹೇಳ್ತೀನಿ ಗಪ್ಪ ಹಂಗಟ್ಟ ನಾನೇ ಹೇಳ್ತೀನಿ.
ಹೇಳಿ ಹೇಳಿ ಹ್ಞೂ ಹೇಳು.
ಆತ್ರಿ, ನಾಕ್ ಮಾತ್ ಮಾತಾಡೀನ್ರಿ.
ಸ್ಟಾಪ್ you.
ಅಯ್ಯಯ್ಯೋ ಬ್ಯಾಡ ಅಂತ ನೀವು ಮುಂದೆ ನನ್ ಗಂಡ ಹೇಳ್ತಾನ ತಗೋರಿ, ಹೇಳ್ರಿ ನೀವು.
ಒಂದ್ ಕಲ್ಲರ್ ತರ್ತಿ, ಒಂದ್ ಕಲ್ಲ ಬಡ್ಕೋತಂತ ತಲಿ.
ಯಾಕ್ ಮಾಡ್ತೀರಿ?
ನಾಲ್ಕು ಮಾತ್ ನಾಲ್ಕ ಮಾತಿಗೆ ಆ ನಮ್ಮನಿ ಹೇತ್ಕೊಂಡ್ರೆ ಒಂದ್ ಬೂಟಿ ಕಟ್ಲಿ ಹೇತ್ರಿ, ಹೇಳು ಮಠ ಬಿಡವಾಳಿಕೆ ಅವನ ಕತಿ.
ಎದಕ್ ಮಾತಾಡ್ತಿರ್ತಾರ್ರಿ ನಿಮ್ಗೆ ಗೊತ್ತಾಗೋದಿಲ್ಲ. ಎಲ್ಲಿದ್ ಕಾಕ ಬರ್ರಿ, ನಾಕ್ ಮಾತ್ ಮಾತಾಡಿದೀನಿ, ಏನು ಕೇಳಿಲ್ಲಪ್ಪ ಬರ್ರಿ.
ಯವ್ವ ಅವನ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ಲ ನೀನು.
ನನ್ಗೇನ್ ಗೊತ್ತೈತಿಪ್ಪ ಅದು ಸ್ವಾದಿಗೆ ಸುನಾರ್ಗಿಡಿ ನಿಂತಲ್ಲ
ಪಾಪ ಅದು ಎಷ್ಟು ಅಲ್ಲ, ಎಷ್ಟು ತೊಂದರೆ ಆಗಿರ್ಬೇಕು ಅದಕ್ಕೆ, ಎಷ್ಟು ನಿಮಿಷ ಆಗಿರ್ಬೇಕು ಅದಕ್ಕೆ.
ನಿಂತಲ್ಲ ಹೆತ್ಕೊಂಡ್ಬಿಡ್ತೀರಿ ನೀವು. ಆಗಲೇ ಅಂದ್ರಿ ಅಲ್ರಿ ಘಮ ಘಮ ವಾಸ ಬರತ್ತ, ಅದೇನ್ ಬ್ಯಾರೆ ಅಲ್ರಿ ಅವ್ರ ಮಾಡಿದ್ದನ್ನ ಅದ.
ಹ್ಞೂ ಹ್ಞೂ ಅಲ್ಲ ನಾನು ಅರ್ಥ ಮಾಡ್ಕೊಲ್ಲ ಸರ್, ನಾನು ಬೇರೆ ತಿಳ್ಕೊಂಡ್ಬಿಟ್ಟಿನಿ ಅವನ ಕತಿ.
ಅಲ್ರಿ ಬಾಯಾಗ ಗುಟ್ಕ ಹಿಡ್ದೈತಿ, ಒತ್ತರಾಗೈತಿ.
ಹ್ಞೂ ಹೌದು.
ಯವ್ವಾ ತಾಯಿ ಅಂತ ಕೈ ಮುಗ್ಯಾತ ನಿಂತಿಗೆ.
ಅಲ್ಲ ಇಬ್ರು ಗಂಡ ಹೆಂಡತಿ ಅರ್ಥ ಮಾಡ್ಕೊಂಡು ಪರಿಸ್ಥಿತಿ ಅರ್ಥ ಮಾಡ್ಕೊಂಡ್ರೆ ಹೆಂಗಂತ.
ನಾ ಹೋಗ್ಲಿ ಅಂದ್ರ ಅವನ ಕೈ ಹಿಡಿದು ನಿಂದ್ರಸಾತಾಳ. ಏನ್ ಬಡ್ಕೋದ್ರಿ ಆಯ್ತು ಅಡಿಗಾಡಿ.
ಅಯ್ಯೋ ನೀವು ಚಲೋ ಕೊಡ್ರಿಪ್ಪ ಗಂಡ ಐತಿ, ನೀವು ಚಲೋ ಕೊಡ್ರಿ. ನೋಡು ಯವ್ವ, ನೋಡುವ ಮಗಳ, ನೋಡುವ ಮಗಳ, ಇನ್ನೊಂದ್ಸಲ ಹಂಗೆಲ್ಲ ಅವ್ರ ಪರಿಸ್ಥಿತಿ ಇದ್ದಾಗ ಹಂಗ ಲಘು ಅವ್ರ ಹೊರಗೆ ಹಾಕಿ ಬಿಡಪ್ಪ.
ನೀವು ಸುಳ್ಳು ಸರ ಮಾತಾಡ್ಕೊಬರ್ರಿ ಕಾಕಾರಿ, ನೀವ್ರ ಮಾತ್ ಕೇಳ್ಬೇಡ್ರಿ.
ಯಾಕಂದ್ರ ಅದು ಹಂಗೈತದ, ಆ ಕೆಲಸ ಹಂಗೈತದ.
ನಮ್ಗೇನ್ ಗೊತ್ತ್ರಿ ಕಾಕ, ಆ ಈ ನಮ್ಮನೆ ತಗೊಂಬಂತ ಈ ನಮ್ಮನೆ ಮಾಡ್ಬೇಕಂತ ಹೇಳಿ
ಈಗ ಈಗ ಪಾಪ ಅದು ಹಂಗ ಮಾಡಿ ಹೋತೆ, ನೀ ಹಿಂಗ್ ಮಾಡಿ ಹೋದೆ ಪಾಪ ಅದ್ರ ಗತಿ ಗಂಡನ ಗತಿ ನಾನಾ ನಮ್ನಿ ನರಕ.
ನಿಮ್ಗೆ ನರಕ ಘಮ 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 ವಾಸ್ ಬರ್ತದ.
ನಾ ಅದನ್ನ ನೋಡಿ ನಾನು
ನಾವು ಹಂಗ ಬಳಿಬೇಕಾದ್ರೆ ಹಂಗ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಅನ್ಕೋತಾರ ಬಳತಾರ್ರಿ ಅವ್ರ.
ಅದನ್ನ ನೋಡಿ ನಾನು ಘಮ ಘಮ ನಾ ತಗೊಂಡು ಅದ್ರ ಪಾಡ ಅದ ಸತ್ಯಾನಾಶ, ಅದ್ರ ಪಾಡ ಸತ್ಯಾನಾಶ. ನೀನು ಹ್ಯಾಪಿ ನಾ.
ಅದು ಹೋಗ್ಲ್ರಿ, ಒಂದ್ ಬುಟ್ಟಿ ಹೇತನ್ರ ಅವ ಸದಿಕಿಲೆ ಬಳದ್ಕೊಂಡ್ರಿ ಅವಂದ ಪುಣ್ಯಾತ್ಮ.
ಅಯ್ಯೋ ಯವ್ವ, ಛೇ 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 ಛೇ.
ಅವ್ ಏನ್ ತಿಂದು ಬಂದಿದ್ದು ಆ ಭಗವಂತ ಕಕ್ಕೋತಿ.
ರೀ ಅದು ಸರಿ ನಿತ್ತ.
ಹಾ ಕಕ್ಕೋ ಇದನ್ನಟ್ ಉಗಿತಾನ ಅವಟ್ ಹೇತವಾದ ನೀ ಕಕ್ಕೊಂಡ್ ಬಿಡ.
ಏನ್ ನೋಡಪ್ಪ, ಅದೇನ್ ಹಂಗೆಲ್ಲ ಮಾಡ್ಕೋಬಾರ್ದು, ಅದು ದೇವ್ರ ಕೆಲಸ ಐತಿ, ಹಂಗೆಲ್ಲ ತಿಳ್ಕೊಬಾರ್ದು. ಕಾಯಕ ಅಂದ್ರೆ ಏನು, ಕಾಯಕ ಅಂತ ತಿಳ್ಕೊಬಾರ್ದು. ಏನೋ ಆಕಾಶ ಆಗೈತಿ ನೋಡುವ ಮಗಳ, ಇನ್ನ ಹಂಗೆಲ್ಲ ಮಾಡ್ಬೇಡ, ಗಂಡಗ್ ನಿಗ್ರಹ ಮಾಡ್ತೀನಿ. ಅದಕ್ಕೇನೈತಿ ಅಟ್ಟ ಯಾಡ ಮಾತ್ ಮಾತಾಡ. ಹ್ಯಾಪಿ ಏರಿಯಾ ಹ್ಯಾಪಿ ಏರಿಯಾ ಹಾ ಮಾಡಬೇಡ.
ಹ್ಞೂನ್ರಿ ಕಾಕ, ನೀವ್ ಹೇಳತ್ತಿರ್ಲ ಇನ್ ಮುಂದೆ ಯಾವ್ದು ಮಾತಾಡಂಗಿಲ್ಲ. ನೀವ್ ಹೇಳ್ದಂಗ್ ಕೇಳ್ತಾರ ಒಟ್ಟ ಯಾವ್ದು ಮಾತಾಡಂಗಿಲ್ಲ, ಒಟ್ಟ ಯಾರ್ ಮಾತಾಡಂಗಿಲ್ಲ, ಯಾರ್ ಅನ್ನಂಗಿಲ್ಲ.
ಏ ಹಂಗ್ ಮಾಡಬೇಡವ, ಹಂಗ್ ಮಾಡಬೇಡ.
ನಾನ್ ಪ್ರೊಟೆಕ್ಟ್ ಇರ್ತೀನಿ, ಒಟ್ಟ ಯಾವ್ದು ಮಾತಾಡಂಗಿಲ್ಲ. ನಿಮಗ್ ಏನ್ ಅನ್ನೋದೇ ಇಲ್ರಿ ನಾನು.
ಅವ್ರ ಪರಿಸ್ಥಿತಿ ಅರ್ಥ ಮಾಡ್ಕೊಂಡ್ ಮಾತಾಡ, ಇನ್ನೊಮ್ಮೆ ಮಾತಿಗೆ ಪಂಚರ್ ಆಗ್ಬಾರ್ದು. ಅದಕ್ಕ ಹ್ಮ್
ಪಂಚರ್ ಏನ್ರಿ ಈಗ ನೋಡ್ರ, ಅದನ್ನೆಲ್ಲ ಮಾಡಿಸ್ದಕ್ಕೆ ತಾನಾರ.
ಹ್ಮ್
ಇನ್ನು ನನಗ ಒಳಗ್ ರೊಟ್ಟಿ ಕೊಡ್ತಾರೋ ಇಲ್ಲ ನನಗ್ ಗೊತ್ತಿಲ್ರಿ.
ಹೇ ರೊಟ್ಟಿ ಕೊಡ್ತಾಳ, ನಾ ನನ್ನ ಮಗ ಬುದ್ಧಿ ಹೇಳ್ಕನ್ನ.
ಆ ವಾಸ ನೋಡತಾಳ್ರಿ ಈಗ ಕೈಯ.
ಇಲ್ಲ ಸಾಬನ ಆಯ್ತು, ಯಾಕೆ ಕೈ ತೊಯ್ತಾ ತಗೋ. ಹಾ ಯಾಕೆ ಕೈ ತೊಯ್ತಾಳೆ?
ಛೆ, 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 ಛೆ.
ಏ ಘಮ ಘಮ ಅನ್ನತಂತವ್ರಿಗೆ.
ಏ ಈಗ ಬೇರೆ ಆಯ್ತದೆ, ಈಗ ಬೇರೆ, ಈಗ ಬೇರೆ ಆಯ್ತು, ಈಗ ಇಲ್ಲಿ ಬೇರೆ ಐತಿ, ಇದು ಬೇರೆ ಆಯ್ತದ ಮತ್ತದ.
ನೀವ್ ಹಂಗ ಅನ್ನತ್ಲೆ ನನಗ ಅಡಿಗೆ ಮನ್ಯಾಗ ನಗು ಪುಸ್ತಕ ಬಂದ ಬಿಡ್ತ್ರಿ.
ಯವ್ವ, ಇದಕ್ಕಿದು ಮುಂದರ್ತೀನಿ, ಇಂಥದಕ್ಕೆಲ್ಲ ಮುಂದರ್ತೀನಿ ಮೊದಲ.
ಹಂಗ್ಯಾಕ್ ಮಾಡ್ತೀರಿ ನೀವ ಅಂದ್ರಿಪ್ಪ ಅಲ್ಲಿಂದ ಬಂದಾರನ. ಅಲ್ಲೋ ಸೋಮು, ಎಲ್ಲಿಂದ ತಂದಿ ಪರ್ಫ್ಯೂಮ್? ಏನ ಘಮ ಘಮ
ಏನವ ಮೊದಲ ಹಂಗ ಬಂದು ಬಿಡ್ತಾರ, ಹಿಂದವ್ರು ಹಿಂಗ ಬಂದು ಬಿಡ್ತಾರ.
ಆತು ಬಿಡ. ಆ ಚಾ ಮಾಡಿದ್ದು ಇಲ್ಲೋ? ಏನ್ ಗಮನ ನೋಡುದು ಇದನ್ನ?
ಚಾ ಅಲ್ಲೋ, ಚಾ ಮಾಡ್ಕೊಂಡ್ ಬರ್ತಾನೆ, ನೀ ತಲೆ ಕಟ್ಸ್ಕೊಬೇಡ್ರಿ.
ಹ, ಇನ್ನೂ ಮಾಡ್ಯಲ್ಲ.
ಯವ್ವ ನಿನ್ನ ಎಡ ಕಪ್ ತಗೊಂಬರ್ರಿ ಯವ್ವ,
ಏನ್ ಮಾಡ್ತಿ? ಯಾರ್ ಮಾತ್ ಮಾತಾಡ್ತಾನ ಸರಿ ಕಾಕಾಡ್ರಿ.
ಸಾಕು ಪಾಪ, ಅವಂದು ಕಿವ್ಯಾಗ ರಗತ್ ಬರತೈತ್ಯ.
ಎಡ ಕಪ್ಪ ನನಗ ನಾನು ಬಿಟ್ಟು ಬಿಡು, ನಂದು ಅರ್ಜೆಂಟ್, ನಾನು ಸೊಸೈಟಿಗೆ ಹೋಗ್ಬೇಕು. ಎರಡ ಕಪ್ ಚಾ ಮಾಡ್ಕೊಂಡು ಗಂಡ ಅಂತ ರಾತ್ರಿ ಎಲ್ಲ ಕುಡ್ರಿ, ಆರಾಮಿರ್ರಿ, ಮಾತಾಡ್ರಿ. ಆದ್ರ ಇನ್ ಮುಂದ್ ಮಾತ್ರ ಯಾವ್ದೋ ರೀತಿಯಿಂದ ಯಾರಿಗೂ ತೊಂದ್ರೆ ಕೊಡಬೇಡ. ಯಾಕಂದ್ರ ಹುಚ್ಚ ಮಗಳು ಕೊಟ್ಟಿದಾನ ಅಂತೇಳಿ ನನಗೆ ಹೆಸರು ಕೆಟ್ಟ ಬರುತ್ತೆ. ಏನು ವಡ ವಡ ಮಾತಾಡಕತ್ರಿ ಅಂತ ತಿಳ್ಕೊತಾರ ಮಂದಿ ಸಮಾಜ. ಹುಚ್ಚ ಮಗಳು ಬುದ್ಧಿ ಇಲ್ಲ, ತಲೆ ಬರಬ್ಬರಿ ಇಲ್ಲ ಅಂತ ತಿಳ್ಕೊತಾರ. ಅದಕ್ಕೆ ನನ್ನ ಹೆಸರು ಕೆಡಿಸ್ತಿ, ನಿನಗೆ ಹೆಸರು ಕೆಡದಿಲ್ಲ ಅಕ್ಕಪಕ್ಕ ಮನ್ಯಾರು. ಅದಕ್ಕೇನೈತಿ ಅಷ್ಟ ಪತಿಯೋ ಪರದೇಯ.
ಮಾತಾಡ್ಲಿ, ನೀವ್ ಹೋಗ್ಬೇಡ, ನಾ ಮಾತಾಡಂಗಿಲ್ಲ. ನಾ ಒಟ್ಟ
ಅದಕ್ಕೆ ಯಾಡ ಮಾತಾಡು, ಆರಾಮ್ ಹೊಟ್ಟೆ ತುಂಬ ಊಟ, ಗಂಡ ಊಟ ಹಾಕು, ಸೇವಾ ಮಾಡ. ಹಾ
ರೀ. ಬರ್ರಿ ಎಲ್ಲಾರು ನಿಮ್ಮ ಕಾಲ್ರಿ
ಕಾಲ
ತಪ್ಪಾತ್ರಿ.
ಬೆಳಿಗ್ಗೆ ಅವ ಈಗೆಲ್ಲ ಬೆಳಿಗ್ಗೆ ಸೇವಾ ಮಾಡ್ಬೇಕು.
ಹ ಬೆಳಿಗ್ರಿ
ಏ ಇಲ್ಲ, ಆಕಿ ಮಧ್ಯಾಹ್ನ ಬಿಸಿಲಾಗ ಉರು ಉರು ಬಿಸಿಲಾಗ
ಆ ಕೊಡ ಬಂದಿರ್ತಾನ, ಅವ ಕೊಡ ಬಂದಾಗ ಮತ್ತೆ ಹೆಂಗ್ ಮತ್ತ ಅದೆಲ್ಲ. ಅದಕ್ಕೆ
ಉರು
ಯಾವಾಗ ಮಾಡ್ರಿ ಗೊಂಡ್ ಗೊಂಡ ಅಲ್ರಿ, ಕಾಲ್ ನಮಸ್ಕಾರ ಮಾಡಿ
ಅದು ಬೆಳಿಗ್ಗೆ ಸಾಮಾರು ಕೈಸ್ಬಿಡು ಕೆಲ್ಸಕ್ಕೆ. ಹಾ ಯಾವ ಮಗಳ ಹಳೆ ಅಂದ್ರ ಇನ್ನ ಚಂದಾಗಿರಿ, ಹಂಗೆಲ್ಲ ಮಾಡ್ಬೇಡ್ರಿ, ನಾನು ಕೆಲ್ಸಕ್ಕೆ ಲೇಟ್ ಆಕತಿ, ನಾ ಹೋಗ್ತೇನು, ಆರಾಮಿರಿ.
ಉರು ಉರು. ಹಾ
ಹಾ.
ಹಾ ಆಯ್ತು ಅವ್ರಮ್ಮ, ಹೋಗಿ ಬರ್ರಿ.
ಏ ಪಾಯ್ರಿ ಇಲ್ಲಿ ಪಪ್ಪ ಅಷ್ಟೆಲ್ಲಾ ಹೇಳಿ ಹೋಗ್ಯಾರ ಅನ್ಬೇಕ.
ಹ್ಮ್ ಹೇಳ
ನಾ ಅವ್ರ ಮಾತ್ ಕೇಳ್ತೇನ್ರಿ. ಇನ್ ಮುಂದ್ ಒಟ್ಟ ಅಂದ್ರ ಒಟ್ಟ ಮಾತಾಡಂಗಿಲ್ರಿ. ಆದ್ರ ಒಂದ ಒಂದ್ ಮಾತ್ರಿ, ನಮ್ ಓಣ್ಯಾಗ ಒಬ್ಬಾಕಿ ಹೆಂಗಸನ್ ಜೋಡಿ ಮಾತಾಡಂಗಿಲ್ರಿ.
ಮತ್ತೇನ?
ನಾ ಯಾರ್ ಗಂಡಸನ್ ಜೋಡಿ ಮಾತಾಡಲ್ಲ, ಹೆಂಗಸನ್ ಜೋಡಿ ಮಾತಾಡಲ್ಲ, ಯಾರು ಹೊಸಬ್ರಿ ಮಾಡಂಗಿಲ್ಲ. ನಾ ಆತು, ನನ್ ಮನೆ ಆತು, ನನ್ ಕೆಲಸ ಆತು, ನನ್ ಆತು. ಐ ಮಂಜಣ್ಣ ಅಂಟಾರಿಲ್ಲ, ಮಂಜಣ್ಣ ಇಲ್ಲಿ ಬರ್ರಿ, ಮಂಜಣ್ಣ ಬರ್ರಿ ಇಲ್ಲ,
ಆತು ಬಿಡ ಅವನು.
ಮಂಜಣ್ಣ ಬರ್ರಿ ಇಲ್ಲ, ಏ ಮಂಜಣ್ಣ ಬರ್ರಿ, ಮಂಜಣ್ಣ ಮಂಜಣ್ಣ ಒಂದೆರಡು ಮಾತ್ ಮಾತಾಡ್ಬೇಕು ಬರ್ರಿ.
ಅಯ್ಯೋ ಯಪ್ಪ, ಇವನು ಹೇಳಸ್ತ. ಏ ಮಂಜು, ಏ ಮಂಜು, ಏ ಮಂಜು, ಏ ನಿಂದ್ರು, ಏ ನಿಂದ್ರು.
ಎನ್ನ ನಿಂದ್ರಿ
ಓಕೆ. ಏ ಏ ಏ
ಮಂಜಣ್ಣ, ಮಂಜಣ್ಣ, ಮಂಜಣ್ಣ ನಿಂದ್ರಿ, ಒಂದೆರಡು ಮಾತ್ ಮಾತಾಡ್ತಾನೆ ನಿಂದ್ರಿ ಮಂಜಣ್ಣ, ಏ ಮಂಜಣ್ಣ.
ಏ ಚೇ ಚೇ ಚೇ, ಅವನು ಹೇಳಾಕತ್ತಪ್ಪ, ಎಲ್ಲಿ ಹಾಕಿದ್ವು ಮರಯ್ಯ? ಚೇ ಚೇ ಚೇ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತನ ನಾವು ಮಾಡುದು ತಮಾಷೆಗಾಗಿ. ಹಾಗೆ Bindushri YouTube channel like ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಕಮೆಂಟ್ ಮೂಲಕ ನಮ್ದು ಏನ ತಪ್ಪುಗಳಿದ್ರು ನಮ್ಗೆ ಹೇಳ್ರಿ, ನಾವು ತಿದ್ಕೋತೀವಿ. ಹಂಗ ಬಾಜು ಇರೋ ಬೆಲ್ ಬಟನ್ ನ ಪ್ರೆಸ್ ಮಾಡ್ರಿ. ನಮಸ್ಕಾರ ಸ್ನೇಹಿತರೆ.